ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್, GNC NATI BRAND YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಾನು ಈ ದಿನ ಒಂದು ಅಡಿಕೆ ತೋಟದಲ್ಲಿ ಇದ್ದೀನಿ. ಆ ಅಡಿಕೆ ತೋಟದಲ್ಲಿ ಒಬ್ಬ ರೈತರು ಅಡಿಕೆ ತೋಟವನ್ನು 1.5 ಎಕರೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆ ಅಡಿಕೆ ತೋಟ ಹೇಗಿದೆ ಮತ್ತು ಅಡಿಕೆ ತೋಟದಲ್ಲಿ ನೈಸರ್ಗಿಕವಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಲು ಅವರು ಮುಂದಾಗಿದ್ರು. ಮತ್ತೆ ಆ ನೈಸರ್ಗಿಕವಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇರ್ಬೇಕಾದ್ರೆ ಆ ಒಂದು 500,000 ಯಾಚರಿಂಗ್ ಮರಿಗಳನ್ನ ಅವ್ರ ಮಗ ಬುಕ್ ಮಾಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೋದ್ರು. ಬಟ್ ನೈಸರ್ಗಿಕವಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಏನ್ ಅನುಕೂಲ, ಯಾವ ತರ ನಾವು ಸಾಕಾಣಿಕೆ ಮಾಡಬಹುದು ಎಂಬತಕ್ಕಂಥದ್ದನ್ನು ಸ್ವತಃ ರೈತರಿಂದ ಕೇಳೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸಾ, ನಾವು ಚೆನ್ನಾಗಿದ್ದೀವಿ.
ತೋಟ ಬಹಳ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಖುಷಿ ಆಗ್ತು ಇಲ್ಲಿ ಬಂದ್ ಪದೇ ಪದೇ ಇದಾಗಲೇ 5ನೇ ಟೈಮ್ ಬಂದಿರೋದು.
ಬಹಳ ಹೌದು ಸ್ವಾಮಿ,
ಮತ್ತೆ ನೀವು ನ್ಯಾಚುರಲ್ ಆಗಿ ನಾಟಿ ಕೋಳಿ ಸಾಕ್ತಾ ಇದ್ರಿ.
ಹೌದು ಸ್ವಾಮಿ.
ಇವೆಲ್ಲ ನ್ಯಾಚುರಲ್ ನಾಟಿ ಕೋಳಿಗಳು ನೋಡಿ, 10-20 ಪ್ಯೂರ್ ನಾಟಿ ಕೋಳಿಗಳು
ನಾಟಿಗಳು ಪ್ಯೂರ್ ನಾಟಿಗಳು. ಅವು ಕೇವಲ ತಂದೆ 500 ರೂಪಾಯಿ ಅಂತೆ ಹೊರಗಡೆ ತಂದೆ ಸಾಕಿದೆ.
ಸಾಕಿದ್ರಿ. ಎಷ್ಟ್ ಸಾಕಿದ್ರಿ?
ಒಂದು 10 ಕೋಳಿ ತಂದಿದೆ.
10 ಕೋಳಿ ತಂದಿದ್ರಿ.
10 ಕೋಳಿ ಇದೆ. ಒಂದು ಹುಂಜನ್ಗೆ 1,000 ಕೊಟ್ಟು ಹುಂಜನ್ ತಂದಿದೆ, ನಾಟಿ ಹುಂಜನ್ನೆಯ. 10 ಕೋಳಿ 6 ಮೊಟ್ಟೆ ಇಕ್ತಾ ಇದ್ದೋ, ಒಂದೊಂದು ಮೊಟ್ಟೆ 20 ಮೊಟ್ಟೆ ಇಕ್ತಾ ಇದ್ದೋ. ನಾನು 5 ಕೋಳಿ ಕುಣಿಸಿದ್ದೆ. 5 ಕೋಳಿ ಕುಣಿಸೋದಕ್ಕೆ ನನ್ನ ಮಗ 500 ಕೋಳಿ ತಂದು ಮೊಬೈಲ್ 500 ಮರಿಗಳು ತಂದುಬಿಟ್ಟು ಮೊಬೈಲಲ್ಲಿ ನೋಡ್ಬಿಟ್ಟು ಕೆಜಿ 500 ರೂಪಾಯಿ ಅಂತ 5 ಲಕ್ಷ ಐತೆ ಅಂತ ಟಾರ್ಗೆಟ್ ಆಗ್ತಾ.
500 ಮರಿಗಳು ತಂದ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡಿ. ನೋಡಿ ಸ್ನೇಹಿತರೆ, ಮೊಬೈಲ್ ಯೂಟ್ಯೂಬ್ ಅಲ್ಲಿ ನೋಡಿ ಮಾಡಿದ್ರೆ ಏನಾಗುತ್ತೆ ಅಂತ ನಾ ಹೇಳಿ ಹೇಳಿ
500 ರೂಪಾಯಿ ಅಂತ ನೋಡ್ಬಿಟ್ಟು ಮೊಬೈಲ್ ನೋಡ್ಬಿಟ್ಟು 500 ರೂಪಾಯಿ ಅಂತ ಬಂದ್ಬಿಡ್ತದೆ, 5 ಲಕ್ಷ ಐತೆ ಅಂತ ಟಾರ್ಗೆಟ್ ಹಾಕೊಂಡ. ಗಿಡಗ ಹದ್ದು ಎಲ್ಲ ತೋಟದಲ್ಲಿ ಹಾರಾಡಕ್ಕೆ ಬಿಟ್ಟು ಒಳಗೆ ಜೀವನನೇ ಮಾಡೋಕ್ಕಾಗೆ ಬಾರಿ ಕಷ್ಟ ಆಗ್ಬಿಡ್ತು. ನಮ್ಮ 10 ಕೋಳಿ ಸಾಯ್ಕೊಂಡು 10 ಕೋಳಿ 10 ಮರಿ ಹಿಡ್ಕೊಂಡು 50 ಮರಿ ಆಯ್ತು. 50 ಮರಿಲಿ ಪುನಃ ಕುಣಿಸಿದ್ರೆ 100 ಮರಿ ಆಯ್ತು. ಹಾಗೆ 150 ಮರಿ ಆಯ್ತು, 200 ಮರಿ ಆಯ್ತದೆ. ನಮ್ಮ ತೋಟಕ್ಕೆ ಗೊಬ್ಬರ ಆಯ್ತದೆ. ಆ ರೀತಿ ಮಾಡಿದ್ರೆ ರೈತರು ಒಳ್ಳೆ ಉಪಯೋಗ.
ಉಪಯೋಗ ಆಗ್ತದೆ. ನೋಡಿ ಸ್ನೇಹಿತರೆ, ನೈಸರ್ಗಿಕವಾಗಿ ನಾಟಿ ಕೋಳಿ ಸಾಕ್ಬೇಕು ಅಂತಕ್ಕಂಥದ್ದು ನಮ್ಮ ರೈತರ ಅಭಿಪ್ರಾಯ. ನೋಡಿ, 10 ಕೋಳಿಯನ್ನ ಮಡಿಕೊಂಡು ಆ ಕೋಳಿನಲ್ಲಿ ಮರಿ ಮಾಡಿಸಿ 10, 20, 30, 50, 70, 100, 150 ತರ ಡೆವಲಪ್ ಮಾಡ್ಬೇಕು ಅಂತಕ್ಕಂಥದ್ದು ಇವರ ಅಭಿಪ್ರಾಯ. ಅವರ ಒಂದು ಅಭಿಪ್ರಾಯದಲ್ಲಿ ಕೇಳೋಣ, ನಿಮ್ಮ ಮಗರು ಯಾಕೆ ದೊಡ್ಡ ಮಟ್ಟದಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕು ಅಂತ ಮುಂದಾದ್ರು?
ಅವ್ನಿಗೆ ಯಾವ ನೋವು ಗೊತ್ತಿಲ್ಲ, ಮೊಬೈಲ್ ಅಲ್ಲಿ ನೋಡ್ಬಿಟ್ಟ ಎಲ್ಲಾನು ಹುಟ್ಟು ಇಟ್ಟು ಬಲ್ಲೆ 500 ಕೋಳಿ ತಂದ್ಬಿಟ್ರೆ 500 ರೂಪಾಯಿಂದ 5 ಲಕ್ಷ ಆಗೋಯ್ತು. ಅದಕ್ಕೆ ಮೇವೆಷ್ಟು, ಅದಕ್ಕೆ ರೆಕ್ಕೆ ಒಳಗೆ ಕೊಟ್ಕೊಂಡು ಕಾವು ಕೊಡ್ಬೇಕು. ಕೋಳಿ ರೆಕ್ಕೆ ಒಳಗೆ ಕೊಟ್ಕೊಂಡು ಕಾವು ಕೊಡ್ತದೆ. ಈ ರೆಕ್ಕೆ ಒಳಗೆ ಕಾವು ಕೊಡಲು ದಬ್ಬದಲ್ಲಿ ಕಾವು ಕೊಡೋಕ್ ಹೋದ್ರೆ ಒಂಥ ಗುಪ್ಪೆಲ್ಲ ಬರ್ತದೆ. ಅಲ್ಲ ಹಿಂಸೆ ಇದೆ. ಯಾವುದೇ ರೈತ ಸಾಕಿದ್ರು 10-20 ಕೋಳಿ ತಗೊಂಡು ನಾಟಿ ಕೋಳಿ ಸಾಕಿ ನಮ್ ತೋಟಕ್ಕೆ ಗೊಬ್ಬರ ಆಯ್ತದೆ, ನಮ್ ತಿನ್ನಕ್ಕೂ ಆಯ್ತದೆ, ಹೊರಗಡೆ ಸೇಲಿಂಗು ಮಾಡ್ಬೋದು. ಈ ಕೋಳಿ ಮಾಡ್ಬೇಕು. ದಯವಿಟ್ಟು ಯಾರೂ ತಂದು 500,000 ಮರಿ ಸಾಕ್ಬೇಡಿ.
ನೋಡಿ ಸ್ನೇಹಿತರೆ, ರೈತರ ಸ್ವ ಅನುಭವ ನಾನು ಆಗ್ಲೇ ಹೇಳ್ದೆ, ನಮ್ಮ ಒಂದು ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ರೈತರ ಸ್ವ ಅನುಭವ ಏನಿರುತ್ತೆ ಮತ್ತೆ ಅವರ ಒಂದು ಅನುಭವದಲ್ಲಿ ಲಾಸ್ ಆಗಿರ್ತಕ್ಕಂಥದ್ದಾಗ್ಲಿ ಎಲ್ಲವನ್ನ ನೈಜವಾಗಿ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ತಪ್ಪು ಅಂತ ಹೇಳ್ತಾ ಇಲ್ಲ, 500,000 ಮರಿಗಳು ಸಾಕೋದು ತಪ್ಪು ಅಂತಲ್ಲ, ಬಟ್ ಮೊದಲಿಗೆ ಅದರ ಅನುಭವ ತಗೋಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಅವ್ರು ಹೇಳಿದ್ರು ಪಾಪ ಗೌಡ್ರು, ಈಗ ಅವರು 10 ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ರು. ಏನ್ ಕಾಣ್ತಿದ್ಯೋ ಇವೆಲ್ಲ ನ್ಯಾಚುರಲ್ ಕೋಳಿ ಕೈಲಿ ಮರಿ ಮಾಡ್ತಿದ್ರು. ಆದ್ರೆ ಅವರ ಮಗ 500 ಮರಿಗಳಂತಂದು, ಬಟ್ ಅವ್ರಿಗೆ ಅನುಭವದ ಕೊರತೆ ಇತ್ತು, ಮರಿಗಳು ಲಾಸ್ ಆಗ್ತು. ಆದ್ರೆ ಇವರ ಅನುಭವ ಏನು, ನ್ಯಾಚುರಲ್ ಆಗಿ ಸಾಕ್ಬೇಕು ಅಂತ. ಹೇಗೆ ನ್ಯಾಚುರಲ್ ಆಗಿ ಸಾಕ್ಬೋದು ಎಂಬತಕ್ಕಂಥದ್ದು ಅವರೇ ಹೇಳ್ತಾ ಇದ್ದಾರೆ. ಬನ್ನಿ, ನೀವು ನ್ಯಾಚುರಲ್ ಆಗಿ ಸಾಕೋದ್ರಿಂದ ಏನ್ ಅನುಕೂಲ ಆಗ್ತದೆ?
ನಮ್ಮ ತೋಟಕ್ಕೆ ಗೊಬ್ಬರ ಆಯ್ತದೆ, ನಮ್ಗೆ ನಮ್ ತಿನ್ನಕ್ ಕೋಳಿ ಆಯ್ತದೆ, ಹೊರಗಡೆ ಶೇರಿಂಗ್ ಮಾಡ್ಬೋದು, ಕೆಜಿ 500 ರೂಪಾಯಿ ಕೊಡ್ಬೋದು.
ತೋಟಕ್ಕೆ ಗೊಬ್ಬರ ಆಗ್ತದೆ ಒಂದು, ತಿನ್ನೋಕ್ಕೂ ಕೋಳಿ ಆಗ್ತದೆ, ಸೇಲಿಂಗ್ ಮಾಡ್ಬೋದು. ಕೊಡ್ಬೋದು.
ಈಗ ಬೈಲರು ಮತ್ತೊಂದು ಮೊಟ್ಟೆ ಕೋಳಿ ಸಾಕ್ತಾರೆ, ಅದು 30 ಒಳಗೆ ಮೆಡಿಸಿನ್ ಮತ್ತೊಂದು ಕೊಟ್ಟು ಅದು ಬಿಚ್ಚಾಕೋರೆ ಎಲ್ಲ ಮಾಡ್ರೆ ಕೆಂಪಿರ್ತದೆ, ಅಷ್ಟೇ ಎಷ್ಟಿರಲ್ಲ.
ಮಾಂಸ ಅದು ಟೇಸ್ಟ್ ಇರಲ್ಲ ಅಂತಕ್ಕಂಥದ್ದು.
ಇದು ತಿಂದ್ರೆ ಕಿಡ್ನಿ, ಹಾರ್ಟು ಪ್ರಾಬ್ಲಮ್ಗೆ ಎಲ್ಲ ಒಳ್ಳೇದು ನಾಟಿ ಕೋಳಿ.
ಎಲ್ಲ ಒಳ್ಳೇದು, ನ್ಯಾಚುರಲ್ ನೈಸರ್ಗಿಕ ನಾಟಿ ಕೋಳಿ.
ನಾಟಿ ಕೋಳಿ
ಆಮೇಲೆ ಇಲ್ಲಿ ಬಂಡವಾಳ ಹಾಕೋಂಗಿಲ್ಲ ಮರಿಗಳಿಗೇನು, ಇಲ್ಲಿ ನಿಮ್ದೇ ಮರಿಗಳು ಮಾಡ್ತಾ ಇರ್ತೀರಿ, ನಿಮ್ದೇ ಇದೆ. ಅಂದ್ರೆ 500,000 ಮರಿಗೆ 20,000 40,000 ಬಂಡವಾಳ ಹಾಕಿ ತಂದಿ ಮಾಡ್ಬೇಕಾಗುತ್ತೆ.
ಆಗ ಅಗತ್ಯನೇ ಇಲ್ಲ, ಅಗತ್ಯನೇ ಇಲ್ಲ.
ಅವಶ್ಯಕತೆ ಇಲ್ಲ, ಕೋಳಿ ಕೈಲೇ ಮಾಡ್ಸೋದ್ ಬೆಟರ್ ಅಂತೀರಾ?
ಕೋಳಿ ಕೈಲೆ ಮಾಡಿಸಿ 20 ಮರಿ ಸುಧಾನು ಮಾಡ್ತದೆ, 15 ಮಾಡ್ತದೆ. ಕೊನೆ ಪಕ್ಷ ಹುಂಜ ಇದ್ಬಿಟ್ರೆ, ಹುಂಜ ಕುಯ್ಕೋದಕ್ಕೆ ಮೆಟ್ಟ ಹುಂಜ ಕುಯ್ಕೊಳ್ದೆ ಹೋಗ್ಬಿಟ್ರೆ 20 ಮರಿನೂ ಉಳಿಸ್ಬೋದು.
20 ಮರಿನೂ ಉಳಿಸ್ಕೋಬಹುದು.
ಕುಯ್ಕೊಬಿಟ್ರೆ ಆ ಮರಿಗಳು ಸತ್ತೋಗ್ತವೆ. ಆ ರೀತಿ ಸಾಕಿದ್ರೆ
ಈಗ ಯಾವ ತರ ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ?
ನಮ್ಮ ಅನುಭವ, ನಮ್ಮ ಕೋಳಿನೇ ಕುಣಿಸ್ಬೇಕು. ನಾಟಿ ಕೋಳಿಯ 10-10 ಒಂದೊಂದು ಕೋಳಿ 15 ಮರಿ ಉಳ್ಕೊಂಡ್ರುವೆ 50 ಕೋಳಿಲಿ 10 ಕೋಳಿ ಎಷ್ಟಾಯ್ತು?
ಕೋಳಿಲೇ ಮರಿ ಮಾಡಿಸ್ಬೇಕು. 50-50 ಮರಿ ಅಂತಂತಂದ್ರೆ 10 ಕೋಳಿಗೆ ಆಯ್ತಲ್ಲ 500 ಮರಿಗಳು.
200 ಮರಿ ಆಯ್ತದೆ. 200 ಮರಿಯ ಪುನಃ ಮಾರ್ಕೊಂಡು 10 ಕೋಳಿ ಕುಣಿಸ್ಕೋಬೇಕು.
ಆ ಕೋಳಿಗಳಲ್ಲೇ ನಾವು ಕುಣಿಸ್ಕೊಂಡು ಗ್ರೌತ್ ಆದ್ಮೇಲೆ ಸೇಲ್ಸ್ ಮಾಡೋದು, ಸಣ್ಣ ಮರಿಗಳನ್ನ ಡೆವಲಪ್ ಮಾಡ್ತಾ ಇರೋದು, ಸೇಲ್ಸ್ ಮಾಡ್ತಾ ಇರೋದು.
ಕಣ್ಣುಗೋಳಿ ಇರ್ತಾವಲ್ಲ, ಅವು ಕುಣಿಸಬೇಕಿಲ್ಲ, 2 ಬ್ಯಾಚ್ ಕುಣಿಸಕ್ಕಿಲ್ಲ. ಕಣ್ಣುಗೋಳಿ ಫಸ್ಟ್ ಸೌಂಟೆ ಸಣ್ಣ ಬರ್ತದೆ, ಮರಿ ಸಣ್ಣ ಬರ್ತದೆ. ಏನೇ ಒಂದು ಇಕ್ತ ಕುಣಿಸಿದ್ರೆ ಮರಿ ದಪ್ಪ ಬರ್ತವೆ. ಮರಿ ದಪ್ಪ ಆಕಾರವಾಗಿ ಕೋಳಿ ರೆಕ್ಕೆ ಒಳಗೆ ಕುಂಟ್ಕೊಂಡು ಕೋಳಿ ಆಡಿಸ್ತದೆ. ಯಾವ ಗಿಡಕ್ಕೆ ಅದಕ್ಕೂ ಅವಕಾಶ ಕೊಡಲ್ಲ, ಇರಲ್ಲ.
ಆಗ ಅವಕಾಶ ಇರೋದಿಲ್ಲ,
ನಾವ್ ಏಕಾಂಗಿಗೆ ತಂದ್ಬಿಟ್ಟು 500,000 ಮರಿ ತಂದ್ಬಿಟ್ರೆ ಅದು ಹದ್ದಾರು ಕಡೆ ನೂರಾರು ಕಡೆ ದಿಕ್ಕಿಲ್ದೆ ಹೋಯ್ತದೆ. ಅದು ಮಗನ ಕಡುವಣೆ ಬೆಳೆಸ್ದಂಗ ಆಯ್ತದೆ.
ಹೋಗ್ತದೆ. ಓಕೆ, ಇದು ಮತ್ತೆ ಅಡಿಕೆ ತೋಟ ಚೆನ್ನಾಗಿದೆ. ಎಷ್ಟು ಎಕರೆ ಇದೆ?
ಇದು 1.5 ಎಕರೆ ಇದೆ.
ಚೆನ್ನಾಗಿ ವ್ಯವಸಾಯ ಮಾಡಿದ್ದೀರಿ, ಫಸಲು ಬಂದಿದ್ಯಾ?
ಫಸಲು ಬಂದಿದೆ ಹೋಸತ್ತೆ.
ಹಾಗಾಗಿ ನೀವು ಇಲ್ಲಿ ನಾಟಿ ಕೋಳಿಗಳನ್ನ ನೈಸರ್ಗಿಕವಾಗಿ ಸಾಕಾಣಿಕೆ ಮಾಡಬಹುದು ನಿಮ್ಮ ಅಭಿಪ್ರಾಯ.
ಹೌದು,
ಓಕೆ, ನೀವು ನೈಸರ್ಗಿಕವಾಗಿ ಸಾಕಿ, ಖಂಡಿತ ಇವತ್ತು ನೈಸರ್ಗಿಕವಾದಂತ ನಾಟಿ ಕೋಳಿಗೆ ತುಂಬಾ ಬೇಡಿಕೆ ಇದೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಒಂದು ನೈಸರ್ಗಿಕ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂತ ರೈತರ ಸ್ವ ಅನುಭವನ ನಿಮ್ಗೆ ತಿಳಿಸಿದ್ದೀನಿ. ನೀವೇನಾದ್ರೂ ತೋಟ ಇದೆ, ನಾಟಿ ಕೋಳಿ ಸಾಕ್ಬೇಕು ಅಂತ ಇದ್ರೆ ಅದರ ಅನುಭವನ ಪಡ್ಕೊಳ್ಳಿ. ಮತ್ತೆ ನಾನು ಯಾವುದೇ ಒಂದು ಕಿಂಡಲ್ ಬರ್ತಾ ಇಲ್ಲ, ಯಾವುದೇ 500,000 ಮರಿ ಸಾಕಾಣಿಕೆ ಮಾಡೋರ ಬಗ್ಗೆ ನಾನು ನಿಗುವಾಗಿ ಮಾತಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಅನುಭವ ಇಲ್ದೇರೆ ಲಾಸ್ ಆಗೋಗ್ತೀವಿ ಅಂತಕ್ಕಂಥದ್ದಕ್ಕೆ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದು ಹೇಗೆ, ಅದು ನಿರ್ವಹಣೆ ಮಾಡೋದು ಹೇಗೆ, ರೈತರ ಸ್ವ ಅನುಭವ ಅನ್ನ ನಾನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನೀಡ್ತಾ ಇರ್ತೀನಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಇನ್ನೊಂಚೂರು ಹೇಳ್ಬಿಡ್ತೀನಿ.